ಚಪಾತಿ ಚಪ್ ಚಪ್,
ಜಿಲೇಬಿ ಜುಮ್ ಜುಮ್. ಖುಷಿಯಲ್ಲಿ ಜೊತೆಯಾಗಿದ್ದೆ, ಅತ್ತಾಗ ಕಣ್ಣೀರು ಒರೆಸಿದ್ದೆ, ಬಿದ್ದಾಗ ಕೈ ಹಿಡಿದು ಶಕ್ತಿ ತುಂಬಿದ್ದೆ, ಗೆದ್ದಾಗ ಬೆನ್ನು ತಟ್ಟಿದ್ದೆ. ಸುಂದರ ಸ್ನೇಹಕ್ಕೆ ನೀ ಅನ್ವರ್ಥ. ನಿನ್ನೊಂದಿಗಿದ್ದ ಒಂದೊಂದು ಕ್ಷಣವೂ ಸುಂದರ. Wish you many more happy returns of the day, Harshi. Hi friends, good morning. Welcome back to Likitha Jayaram YouTube channel. ಇದು ಸ್ಯಾಟರ್ಡೆ ಮಾರ್ನಿಂಗ್ ವೀಡಿಯೋ ಆಗಿರುತ್ತೆ. ಅವಳಿಗೆ 8:30ಗೆ ಸ್ಕೂಲ್ ಇರೋದ್ರಿಂದ ಸ್ಕೂಲಿಗೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಏನೇನೋ ಕ್ವಶನ್ಸ್ ಕೇಳ್ತಾ ಇದ್ದಾಳೆ, ಅದನ್ನು ಆನ್ಸರ್ ಮಾಡ್ತಾಯಿದ್ದೀನಿ. ಅವರ school name SK International School, Shri Kadasiddeshwara Math, Nonavinakere. ನಾನು ಕೂಡ ಮಠದಲ್ಲೇ ಕೆಲಸ ಮಾಡೋದು. ನಾನು ಹೋಗೋದು 10:30ಗೆ. ಹಾಗಾಗಿ ಅವಳನ್ನ ಬೇಗ ರೆಡಿ ಮಾಡಿ ಕಳಿಸ್ಬಿಟ್ಟು ನಂತರ ನಾನು ರೆಡಿಯಾಗಿ ಹೋಗ್ತೀನಿ. ಬಟ್ ಅವಳ ಸ್ಕೂಲ್ ಸ್ವಲ್ಪ ಮಠದಿಂದ ದೂರ ಆಗುತ್ತೆ. ನಾನು ಮಠದಲ್ಲಿ ಕೆಲಸ ಮಾಡ್ತೀನಿ, ಅವಳು ಸ್ಕೂಲ್ನಲ್ಲಿ ಇರ್ತಾಳೆ. ಅವಳಿಗೆ ಮಧ್ಯಾಹ್ನಕ್ಕೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಹೋಗಿ ಬಿಟ್ಬಿಟ್ಟು ಬರ್ತೀನಿ ನಾನು. ಅದನ್ನು ಆದರೆ ಸಾಧ್ಯ ಆದರೆ ಇವತ್ತು ವೀಡಿಯೋನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ವೀಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಫ್ರೆಂಡ್ಸ್. ಹಾಂ, ಚಪಾತಿ ಚಪ್ ಚಪ್, ಜಿಲೇಬಿ ಜುಮ್ ಜುಮ್, ಆಲೂ ಗಟ್ ಗಟ್,
ಚಪಾತಿ ಚಪ್ ಚಪ್, ಜಿಲೇಬಿ ಜುಮ್ ಜುಮ್, ಆಲೂ ಗಟ್ ಗಟ್,
ಕಾಫಿ ಗಟ್ ಗಟ್. ಯಾವಾಗಲೂ ಯಾರಾದರೂ ಉದ್ದ ಕೂದಲಿದ್ರೆ ಸಾಕು, ಹೋಗ್ಬಿಟ್ಟು ಅವ್ರು ಸುತ್ತ ನೋಡ್ಕೊಂಡು ನಿಂತ್ಕೊತಾಳೆ. ಉದ್ದ ಕೂದಲು ಎಷ್ಟು ಉದ್ದ ಐತೆ, ಹೆಂಗೈತೆ ಅಂತ ಹೇಳ್ಬಿಟ್ಟು ಅಲ್ವಾ ಬನ್ನಿ. ಹ್ಞೂ, ನಿಂಗೂ ಆ ಥರ ಉದ್ದ ಕೂದಲು ಬರುತ್ತೆ, ಸರಿನಾ? ಹ್ಞೂ.
ಕಲ್ಪನತೆ ಒಂದ್ ಜಡೆ ಎಷ್ಟು ಚೆನ್ನಾಗೈತೆ ಗೊತ್ತಾ?
ಹ್ಞೂ, ಅವ್ರ ಕಲ್ಪನತ್ತೆದು ಒಂದು ಜಡೆ ಉದ್ದಕ್ಕೈತಂತೆ ಫ್ರೆಂಡ್ಸ್. ಆ ಥರ ಬೇಕಂತೆ ಅವಳ ಜಡೆ. ಶ್ರುತಿ ಅತ್ತೆದು ಉದ್ದ ಜಡೆ ಐತೆ, ಕಲ್ಪನತ್ತೆದು ಉದ್ದ ಜಡೆ ಐತೆ, ವಾಣಿ ಅಮ್ಮಂದು ಉದ್ದ ಜಡೆ ಐತೆ.
ಬಾಬಾ ಶಂಕರ, ಉದ್ದ ಜಡೆ ಬರ್ತಂತೆ.
ತಾತ ನೋಡಲಿ, ತಾತ ಬಂತು. ಹಾಯ್ ಮಾಡಕ್ಕೆ ಹೇಳು ತಾತಂಗೆ. ಹಾಯ್ ಏನಕ್ಕೆ.
ಹಾಯ್.
ಇನ್ನು ಇವರು ನಮ್ಮ ಮಾವ ಅವರ ಅಣ್ಣ, ನನಗೆ ದೊಡ್ಡ ಮಾವ ಆಗಬೇಕು. ಸುಮ್ಮನೆ ಅವಾಗವಾಗ ಮನೆಗೆ ಬಂದು ಪಾಪುನ ಮಾತಾಡ್ಸೋಕ್ಕೆ ಅಂತ ಬರ್ತಾರೆ. ಸ್ಕೂಲಿಗೆ ಹೋಗಿ ಬರ್ತೀನಿ, ಬಾಯ್ ಫ್ರೆಂಡ್ಸ್ ಅನ್ನು. ಇನ್ನು ಅವಳಿಗೆ ಸ್ಕೂಲಿಗೆ ಟೈಮ್ ಆಯ್ತು ಅಂತ ಹೇಳ್ಬಿಟ್ಟು
ಸ್ಕೂಲಿಗೆ ಹೋಗ್ಬರ್ತೀನಿ, ಬಾಯ್ ಫ್ರೆಂಡ್.
ಬಾಯ್ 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 ಬಾಯ್.
ಕಳಿಸ್ದೆ. ಇದೇ ನನ್ನ ಮಗಳ school, SK International School, Nonavinakere. ಅವಳನ್ನು ಕರ್ಕೊಂಡು ಹೋಗಬೇಕಾಗಿತ್ತು ಡ್ಯೂಟಿಯಿಂದ. ಮಧ್ಯಾಹ್ನ ಹಾಗೆ ಹೋಗಿ ಸ್ಕೂಲ್ ಹತ್ರ ಅವಳನ್ನು ಪಿಕಪ್ ಮಾಡಿಕೊಂಡು ಮತ್ತೆ ಮನೆಗೆ ಬಿಟ್ಬಿಟ್ಟು ಬಂದು ನಾನು ಬೇಗ ಹೊರಟೆ. ತಿಪ್ಟೂರ್ಗೆ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ತಿಪ್ಟೂರ್ಗೆ ಹೋಗ್ತಾ ಇದ್ದೀವಿ.
ಇದು ನನ್ನ ಫ್ರೆಂಡ್ ಶ್ವೇತಾ ಅಂತ, ಅವಳ ಮಗನ ನಾಮಕರಣದ video, old video, but upload ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ಕಿರಲಿಲ್ಲ, ಹಾಗಾಗಿ ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಇವನ ಹೆಸರು ಬಂದುಬಿಟ್ಟು ಸೌಹಾರ್ದ ಅನುಷ್ ಅಂತ ಹೇಳ್ಬಿಟ್ಟು, ಏನೋ ಒಂಥರ ಡಿಫ್ರೆಂಟಾಗಿದೆ ಅಂತ ಹೇಳ್ಬಿಟ್ಟು ನಮಗೂ ಇಷ್ಟ ಆಯಿತು. ಅವನು ಆಟ ಆಡ್ತಾ ಇದ್ದರೆ ನೋಡೋದಕ್ಕೆ ತುಂಬ ಖುಷಿ ಆಗೋದು. ತುಂಬ ರೋಸ್ತಿದ್ದ, ತೊಟ್ಲಿಗೆ ಹಾಕಿದ ತಕ್ಷಣ ಎಷ್ಟು ಖುಷಿಯಾಗಿ ಆಟ ಆಡ್ತಿದ್ದಾನೆ ನೋಡಿ. ಹಾಂ, ನಗು ನಗು.
ಕೈಲಿ ನಗ್ತಾವನೆ.
ಅಬ್ಬ, ಪಾಚ ಬಿಟ್ಟೈತೆ ಪಾಪ.
ಈಗ ತೆಗಿಯನ್ರಿ ಅವನಿಗೆ, ನಗ್ತಾವನೆ. ನಗ್ತಾ.
ಇನ್ನು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮತ್ತು ತೊಟ್ಟಿಲು ಡೆಕೋರೇಷನ್ ಎಲ್ಲ ನಾವೇ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡಿದ್ದು. ಸಿಂಪಲ್ಲಾಗಿ ಒಂದು ವಾಲ್ ಸ್ಕ್ರೀನ್ ಹಾಕಿಬಿಟ್ಟು ಬಲೂನ್ಸ್ ಮತ್ತು ಆರ್ಟಿಫಿಷಿಯಲ್ ಮನಿ ಪ್ಲ್ಯಾಂಟ್ನಲ್ಲಿ ಡೆಕೋರೇಷನ್ ಮಾಡಿರೋದು. ಅವನು ಹುಟ್ಟಿದಾಗಿಂದ 5 ಮಂತ್ಸ್ವರೆಗೂ ಏನೇನಿದೆ ಫೋಟೋಸ್ ಎಲ್ಲದನ್ನು ಕಲರ್ ಪ್ರಿಂಟೌಟ್ ತಗೊಂಡು ಬಂದು ಅದನ್ನು ಸಹ ಅದರೊಳಗೆ ಹಾಕಿದ್ದೀವಿ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನು ಎಲ್ಲರೂ ಈಚೆ ಕೂತ್ಕೊಂಡು ಫ್ರೆಂಡ್ಸ್ ಎಲ್ಲ ತುಂಬ ದಿನ ಆದಮೇಲೆ ಸಿಕ್ಕಿದ್ವಿ ಅಂತ ಹೇಳ್ಬಿಟ್ಟು ಮಾತಾಡ್ತಾಯಿದ್ವಿ. ಹಾಗೆ ಒಂದು ಗೇಮ್ ಪ್ಲ್ಯಾನ್ ಮಾಡೋಣ ಅಂತ ಹೇಳ್ಬಿಟ್ಟು ದಮ್ ಶರತ್ ಆಡಿದ್ವಿ. ಹೇಗೇಗೆಲ್ಲ ಆಡಿದ್ದೀವಿ ನೋಡಿ.
ಯಾರು ಇಲ್ಲ ಅಲ್ಲಿ. ಹಾ. ಅಷ್ಟೇ.
ನಾನು ಹೀರೋ ಹೆಸರು ಕೇಳಿಲ್ಲ, ಆಕ್ಷನ್
ನೀನಿಲ್ಲ, ನೀನ್ ನಮ್ ಟೀಮ್. ಫಿಲಮ್ ಹೇಳ್ಬೇಕಂತಿ.
ಸತಿ ವಾಸ.
ಆಂಟಿ, ನಮ್ ಟೀಮು ಹೇಳ್ಕೊಡಂಗಿಲ್ಲ.
ಕಸ್ತೂರಿ ನಿವಾಸನ.
ವಾಸ ವಾಸ ನಿನ್ ಪಕ್ಕ.
ಏ ಆಣೇಕ.
ವಾಸು ನಿನ್ ಪಕ್ಕ.
ಲೋಕಲ್. ಏಯ್, ಬಾಯ್ ಬಿಡಂಗಿಲ್ಲ. ಲೋಕಲ್, ನಾನ್ ಪಕ್ಕ ಲೋಕಲ್.
ಕಮರ್ಷಿಯಲ್.
ನೀನೊಬ್ಳೇ ಹೇಳ್ತಿದ್ದ, ಇವರೆಲ್ಲ ಏನು ಕದ್ದ ವಿಸಕ ಅವ್ರಲ್ಲಿ.
ಆಂಟಿ, ಆಂಟಿ, ಈ ಕಡೆ ಬರ್ರಿ.
ಹಾಗೆ ಒಂದು ರೀಲ್ಸ್ ಮಾಡೋಣ ಅಂತ ಎಲ್ಲ ಸೇರ್ಕೊಂಡು ರೀಲ್ಸ್ ಮಾಡಿದ್ವಿ. ಇದು ಇವತ್ತಿನ ನಾಮಕರಣದ ವೀಡಿಯೋ ಆಗಿತ್ತು. ಇವತ್ತು ನನ್ನ ಫ್ರೆಂಡ್ ಮದುವೆಗೆ ಹೋಗ್ತಾಯಿದ್ದೀವಿ. ಹೇಗೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದು ನನ್ನ ಔಟ್ಫಿಟ್ ಆಗಿರುತ್ತೆ. ಸಿಂಪಲಾಗಿ ನಾನೇ ರೆಡಿ ಆಗಿರೋದು ಮನೆಯಲ್ಲಿ. ಇನ್ನು ನನ್ನ ಮಗಳು ಮತ್ತು ನನ್ನ ಅಣ್ಣನ ಮಕ್ಕಳು ಹೇಗೆಲ್ಲ ರೆಡಿಯಾಗಿದ್ದಾರೆ ತೋರಿಸ್ತೀನಿ. ಇವಳು ಯಶಸ್ವಿನಿ ಅಂತೇಳ್ಬಿಟ್ಟು ನಮ್ಮ ಅಣ್ಣನ ಎರಡನೇ ಮಗಳು, ಮತ್ತು ಇವಳು ನನ್ನ ಮಗಳು ಈಶಿತಾ ಅಂತ. ಇನ್ನು ಇವಳು ನಮ್ಮ ಅಣ್ಣನ ಮೊದಲನೇ ಮಗಳು ಪೂರ್ವಿ. ಇನ್ನು ಇಲ್ಲಿ ಹತ್ತಿಗೆ ಇನ್ನೂ ರೆಡಿ ಆಗ್ತಾ ಇದ್ದಾರೆ. ಸರಿ ಬನ್ನಿ ಮದುವೆಗೆ ಹೋಗೋಣ.
ಇದು ನನ್ನ ಲೈಫಲ್ಲಿ ತುಂಬ chilhood freind ಮದುವೆ. ಅಂದರೆ ನಾವು ಕ್ಲಾಸ್ಮೇಟ್ಸ್, LKG UKGಯಿಂದ ಹಿಡಿದು ಡಿಗ್ರಿವರೆಗೂ ಜೊತೆಯಲ್ಲೇ ಓದಿದ್ದು ನಾವು. ಟ್ಯೂಷನ್ಸ್ ಕೂಡ ಜೊತೆಯಲ್ಲೇ ಹೋಗಿದ್ದು. ನಮ್ಮಿಬ್ಬರ ಫ್ರೆಂಡ್ಶಿಪ್ ಯಾವ ಥರ ಅಂತಂದರೆ, ನಾವು ಕೆಲವೊಂದು ಸತಿ ಮಾತೇ ಆಡಲ್ಲ ದೂರ ದೂರ ಇದ್ರೂ, ಬಟ್ ಏನೇ ಒಂಚೂರು ಬೇಜಾರಾದರೂ ಕಾಲ್ ಮಾಡ್ತೀವಿ, ಇಬ್ಬರು ಒಬ್ರಿಗೊಬ್ರು ಕಾಲ್ ಮಾಡ್ತೀವಿ. ಮತ್ತು ವಾಯ್ಸಲ್ಲೇ ಇಬ್ಬರೂ ಕಂಡುಹಿಡ್ಕೊಳ್ಬಿಡ್ತೀವಿ, ಏನೋ ಆಗಿದೆ, ಬೇಜಾರಾಗಿದೆ ಹೇಳಂತ ಹೇಳ್ಬಿಟ್ಟು. ಆ ಥರ ಒಂದು ಬಾಂಡಿಂಗು. ಎಷ್ಟೇ ದಿನ ಗ್ಯಾಪ್ ಆಗಿದ್ರೂ ನಮ್ಮ ಫ್ರೆಂಡ್ಶಿಪ್ ಹಾಗೇ ಇರುತ್ತೆ. ಅದಕ್ಕೆ ನಮ್ಮಿಬ್ಬರು ಫ್ರೆಂಡ್ಶಿಪ್ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಮತ್ತು ಊಟ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿಸಿದ್ರು. ಬಟ್ ಏನಂದರೆ ನನ್ನ ಮಗಳು ಊಟ ಮಾಡೋಕ್ಕೆ ಬಿಡಲಿಲ್ಲ ನನ್ನ, ಅರ್ಧದಲ್ಲೇ ಸಾಕು ಈಚೆ ಹೋಗೋಣ ಅಂತ ಹೇಳ್ಬಿಟ್ಟು ಎಬ್ರಿಸ್ಕೊಂಡು ಹೋಗ್ಬಿಟ್ಲು ಫ್ರೆಂಡ್ಸ್. ಮದುವೆನಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಮನೆಗೆ ಬಂದಮೇಲೂ ವಿಡಿಯೋ ಎಂಡ್ ಮಾಡೋಣ ಅಂದರೆ ಅಷ್ಟೊಂದು ಪೇಷನ್ಸ್ ಕೂಡ ಇರಲಿಲ್ಲ ನನಗೆ. ಇದು ಭಾನುವಾರದ ಬೆಳಗ್ಗೆ ವಿಡಿಯೋನ ಎಂಡ್ ಮಾಡಿಲ್ವಲ್ಲ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ please like, share and subscribe my YouTube channel and please keep supporting friends. Bye bye.